ಬಂಡ್ರವಿ ಜನತೆಯ ಬಹಳ ದಿನಗಳ ಬೇಡಿಕೆಯನ್ನ ಈಡೇರಿಸಿದ ಶಾಸಕ ಎನ್ವೈ ಗೋಪಾಲಕೃಷ್ಣ. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ಬಾಂಡ್ರವಿ ಗ್ರಾಮದಲ್ಲಿ ಗಣಿ ಬಾಧಿತ ಹಳ್ಳಿಗಳ ಪುನಶ್ಚೇತನ ಕಾರ್ಯಕ್ರಮ ಅಡಿಯಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ನೂತನ ಆರೋಗ್ಯ ಉಪಕೇಂದ್ರ ಕಟ್ಟಡಕ್ಕೆ ಕ್ಷೇತ್ರದ ಶಾಸಕ ಎನ್ವೈ ಗೋಪಾಲಕೃಷ್ಣ ಅವರು ಭೂಮಿ ಪೂಜೆಯನ್ನು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಭೂಮಿ ಪೂಜೆಯನ್ನು ನೆರವೇರಿಸಿ ಮಾತನಾಡಿದ ಅವರು, ನನ್ನ ಕ್ಷೇತ್ರದಲ್ಲಿ ಆರೋಗ್ಯ ಮತ್ತು ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವ ನೀಡುತ್ತೇನೆ. ಇವರಂತೆ ಕ್ಷೇತ್ರದಲ್ಲಿನ ಗಣಿಬಾಧಿತ ಹಳ್ಳಿಗಳ ಸಮಸ್ಯೆಗಳನ್ನು ಇಲಾಖೆಯ ಅಧಿಕಾರಿಗಳೊಡನೆ ಚರ್ಚೆ ಮಾಡಿ ಹೆಚ್ಚಿನ ಅನುದಾನವನ್ನು ತರಲು ಶ್ರಮಿಸಿದ್ದೇನೆ. ಇದರಿಂದ ಈ ಭಾಗದ ಜನರ ಶಿಕ್ಷಣ, ಆರೋಗ್ಯ ಜೊತೆಗೆ ಆರ್ಥಿಕತೆಯ ಸ್ವಾವಲಂಬನೆಯನ್ನು ಸಾಧಿಸಲು ಪ್ರಯತ್ನವನ್ನು ಮಾಡಿದ್ದೇನೆ. ಇದರಿಂದ ನೂರಾರು ಬಡ ಕುಟುಂಬಗಳು ಆರ್ಥಿಕ ಸ್ವಾವಲಂಬನೆಗೆ ಒಳಗಾಗ್ತವೆ. ಇದಲ್ಲದೆ ಕ್ಷೇತ್ರ ಆರ್ಥಿಕ ಸ್ವಾವಲಂಬನೆಯತ್ತ ಸಾಗಲು ಇನ್ನು ಹಲವಾರು ಯೋಜನೆಗಳನ್ನು ರೂಪಿಸಿದ್ದೇನೆ. ಅವುಗಳನ್ನು ಮುಂದಿನ ದಿನಗಳಲ್ಲಿ ಜಾರಿಗೆ ತರ್ತೇನೆ ಅಂತ ಹೇಳಿದರು. ಸಂದರ್ಭದಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಅಧಿಕಾರಿಗಳು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು, ಗ್ರಾಮದ ಮುಖಂಡರು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಸಾರ್ವಜನಿಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಮಃ. ಓಂ ಗಣಾನಾಂ ತ್ವಾಂ ಗಣಪತಿಗಂ ಹವಾಮಹಿಂ ಕವೀನಾಮುಪಮಸ್ತ್ರಾಮಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತಃ ಆನಶೃಣ್ವನ್ನೋಭಿರಿಸಿರಸಾದನಂ ಮಹಾಗಣಪತಯೇ ನಮಃ. ಓಂ ಸುಮುಖಾಯ ನಮಃ. ಓಂ ಏಕದಂತಾಯ ನಮಃ. ಓಂ ಕಪಿಲಾಯ ನಮಃ. ಓಂ ಗಜಕರ್ಣಕಾಯ.
ಗ್ರೌಂಡ್ ಫಸ್ಟ್ ಐತೆ. ಫಸ್ಟಲ್ಲಿ ಕ್ವಾರ್ಟರ್ಸ್ ಬರುತ್ತೆ. ಹಾಂ ಸರ್. ಇದರಲ್ಲಿ ಒಂದು ಡೇ ಕೇರ್ ಅಂತ ಎರಡು ಬೆಡ್ ಇರುತ್ತೆ. ಆಮೇಲೆ ಲ್ಯಾಬ್ ಎಲ್ಲ ಕ್ಲಿನಿಕ್ ಇದೆ. ಡಾಕ್ಟರ್ ಕ್ಲಿನಿಕ್ ಚೆಕಪ್ ಮಾಡ್ತಾರೆ. ಇಲ್ಲಿ ಎಕ್ಸಾಮಿನೇಷನ್, ಪರ್ಸನಲ್ ಎಕ್ಸಾಮಿನೇಷನ್ ಮಾಡ್ತಾರೆ. ಇಲ್ಲಿ ಮಾಡ್ತಾರೆ ರೆಕಾರ್ಡ್. ಮತ್ತು ವೆಲ್ನೆಸ್ ರೂಮ್ ಏನಾದರೂ ಟೆಸ್ಟ್ ಮಾಡ್ತಾರೆ ಪೇಷಂಟ್. ವೇಟಿಂಗ್ ಕಾರಿಡಾರ್ ಇದು. ಸ್ಟೆಪ್ಸ್ ಮೇಲೆ ಬರುತ್ತೆ. ಮೇಲೆ ಬಂದು ಕ್ವಾರ್ಟರ್ಸ್ ಬರುತ್ತೆ. ಲಿವಿಂಗ್ ಹಾಂ, ಒಂದೇ quarters.
ಒಂದೇ ಕ್ವಾರ್ಟರ್ಸ್.
Kitchen ಇದೆ, master bedroom, bedroom, kitchen, dining, ಅದಕ್ಕೆ ಟಾಯ್ಲೆಟ್ ಇದೆ. ಒಂದು ಅಟ್ಯಾಚ್ ಇದೆ, ಒಂದು ಅಟ್ಯಾಚ್ ಟಾಯ್ಲೆಟ್, ಒಂದು ಕಾಮನ್ ಟಾಯ್ಲೆಟ್ ಇದೆ. ಲಿವಿಂಗ್ ಹಾಲ್ ಇದೆ.
ಜಾಗ.
ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂಥ ಕೇವಲ ಮೂರು ಜಿಲ್ಲೆಗಳು ಮಾತ್ರ. ಒಂದು ಬಳ್ಳಾರಿ, ಇನ್ನೊಂದು ಚಿತ್ರದುರ್ಗ, ಆಮೇಲೆ ತುಮಕೂರು. ಕರ್ನಾಟಕದಲ್ಲಿ ಬರ್ತಕ್ಕಂಥ ಈ ಮೂರು ಜಿಲ್ಲೆಗಳಿಗೆ ಮಾತ್ರ ಗಣಿಬಾಧಿತ ಜಿಲ್ಲೆಗಳಂತ ಹೇಳ್ಬಿಟ್ಟು ಸರ್ಕಾರ ಡಿಕ್ಲೇರ್ ಮಾಡಿ ಈ ಭಾಗದಲ್ಲಿ ತೊಂದರೆ ಆಗಿರ್ತಕ್ಕಂಥ ಮೊಳಕಾಲ್ಮೂರು ತಾಲೂಕಿನಲ್ಲಿ ಬರ್ತಕ್ಕಂಥ ಸಾಕಷ್ಟು ಹಳ್ಳಿಗಳಿದ್ದಾವೆ. ಯಾವ ಹಳ್ಳಿಗೂ ಕೂಡ ಆ ಒಂದು ಅವಕಾಶ ಸಿಗಲಿಲ್ಲ. ಈ ಭಾಗದಲ್ಲಿ ಬರ್ತಕ್ಕಂಥ ಗುಡ್ಡಗಾಡು ಪ್ರದೇಶಗಳಾಗಿರ್ತಕ್ಕಂಥ ಈ ಒಂದು ಭಾಗಕ್ಕೆ ಸರ್ಕಾರ ಮಾನವೀಯತೆ ದೃಷ್ಟಿಯಿಂದ ನಮ್ಮೆಲ್ಲರ ಪ್ರಯತ್ನದಿಂದ ಈ ಭಾಗ ಬಹಳ ಹಿಂದುಳಿದಿರ್ತಕ್ಕಂಥ ಈ ಒಂದು ಪ್ರದೇಶನ ಎಷ್ಟು ಸಾಧ್ಯನಷ್ಟು ಆರ್ಥಿಕವಾಗಿ ಸ್ವಾವಲಂಬನೆ, ಜೊತೆಗೆ ಆರೋಗ್ಯಗಳ ವಿಚಾರದಲ್ಲಿ ಯಾರು ಕೂಡ ತೊಂದರೆ ಆಗದ ರೀತಿಯಲ್ಲಿ ಓಡಾಡ್ತಕ್ಕಂಥ ಶಾಲಾ ಮಕ್ಕಳಿಗಾಗ್ಲಿ ಸಾರ್ವಜನಿಕರಿಗಾಗ್ಲಿ ಯಾರಿಗೂ ತೊಂದರೆ ಆಗ್ತಕ್ಕಂಥ ರೀತಿಗಳಲ್ಲಿ ಕೂಡ ಇಲ್ಲಿ ಅನುಕೂಲ ಆಗಬೇಕು ಅನ್ನೋ ಒಂದು ಮಹಾದೃಷ್ಟಿಯಿಂದ ಗಡಿಬಾಧಿತ ಯೋಜನೆ ಅಡಿಯಲ್ಲಿ ಬರ್ತಕ್ಕಂಥ ಕೆಲವು ಕಾರ್ಯಕ್ರಮಗಳು ನಾವೆಲ್ಲ ಮಾಡ್ತಾ ಇದ್ವಿ. ಈಗಾಗಲೇ ರಸ್ತೆಯನ್ನು ಮಾಡ್ಕೊಂಡು ಹೋಗ್ತಾ ಇರೋದು ಕೂಡ ಗಡಿಬಾಧಿತ ಯೋಜನೆ ಅಡಿಯಲ್ಲಿ ಬಂದಿರತಕ್ಕಂಥದ್ದು. ಮುಂದುವರೆದು ಮುಂದಿನ ವ್ಯವಸ್ಥೆಯಲ್ಲಿ ಕೂಡ ಕೆಲವು ಈ ಬ್ರಿಡ್ಜ್ಗಳು ಅಲ್ಲಿ ಇಲ್ಲೆಲ್ಲ ಕೊಲಾಪ್ಸ್ ಆಗಿರ್ತಕ್ಕಂಥ ಕೂಡ ನಮ್ಮ ಗಮನಕ್ಕೆ ಬಂದಿದೆ. ಈ ಒಂದು ಕಾರಣದಿಂದ ಈ